ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗು ಇದೇ August 15ನೇ ತಾರೀಕು ರಿಲೀಸ್ ಆಗ್ತಾ ಇದೆ. Challenging star D boss Darshan ಅವ್ರದ್ದು. ಏನ್ ಹೇಳಿ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದನ್ನ ಊಹೆ ಏನಾದ್ರೂ ಮಾಡಿದ್ರಾ? ಡಿ ಬಾಸ್ ಫ್ಯಾನ್ಸ್ ಇದನ್ನ ಊಹಿಸ್ಕೊಂಡಾದ್ರೂ ಇದ್ರಾ? ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತೇಳಿ ಈ ಡೈಲಾಗು ಬಹಳ ಅಂದ್ರೆ ಬಹಳ ವೈರಲ್ ಆಗಿತ್ತು. ಈಗ ಅದ್ರ ಮೇಲೆ ಒಂದು ಸಾಂಗ್ ಮಾಡಿ ಇದೇ August 15ನೇ ತಾರೀಕು ನಿಮ್ ಮುಂದೆ ಬಿಡ್ತಾ ಇದ್ದಾರೆ ಅಂತಂದ್ರೆ ಹಬ್ಬ ಹಾವಳಿ ಮಾಡಕ್ ಸಖತ್ ಸೌಂಡ್ ಮಾಡಕ್ ರೆಡಿ ಆಗಿರಿ. Challenging star D boss Darshan ರವರ ಈ ಒಂದು ಸಾಂಗು ಸೂಪರ್ ಡೂಪರ್ ಹಿಟ್ ಆಗತ್ತೆ. ಇಡೀ ಚಿತ್ರರಂಗದಲ್ಲಿ ಒಂದು ಸಖತ್ ಸೌಂಡ್ ಮಾಡುತ್ತೆ. ಇದು ಯಾಕೆ ಸೌಂಡ್ ಮಾಡುತ್ತೆ ಅಂದ್ರೆ ಹಂಗಿದೆ. ಒಂದೇ ಒಂದು ಮಾತು, ಇದ್ರೆ ನೆಮ್ಮದಿಯಾಗಿರ್ಬೇಕು, ಈ ಒಂದು ಮಾತು ಇಡೀ ವರ್ಲ್ಡ್ ವೈಡ್ ಅಲ್ಲೇ ಒಂದು ಸೌಂಡ್ ಮಾಡಿತ್ತು. ಇದು ಕೇವಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಹೇಳಿರೋ ಒಂದೇ ಒಂದು ಡೈಲಾಗು ಇಡೀ ಕರ್ನಾಟಕದಲ್ಲಿ ಮನೆ ಮನೆ ಮಾತಾಗಿತ್ತು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದು. ಈಗ ವರ್ಲ್ಡ್ ವೈಡ್ ರೆಕಾರ್ಡ್ ಮಾಡುತ್ತೆ ಈ ಸಾಂಗ್ ಅಂತೂ ಭಾರಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗತ್ತೆ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಇದನ್ನ ಹೇಳೋದು ಕೇಳಿ ಎಷ್ಟು ಜನ ಉರ್ಕಂಡ್ ತೆಪ್ಪಗೆ ಸಾಯ್ತಾವೋ ಗೊತ್ತಿಲ್ಲ, ಬಡೇತಾವು, ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡತ್ತೆ. ಇದ್ರೆ ನೆಮ್ಮದಿಯಾಗಿರ್ಬೇಕು. ಏನ್ ಹೇಳಿ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಸಾಂಗ್ ಬರ್ತಾ ಇದೆ, ಥ್ರಿಲ್ ಕೊಡ್ತಾ ಇದೆ, ಹಾವಳಿ ಮಾಡುತ್ತೆ. ಇದೇ ಅಗ August 15 ಬಂದ್ಬಿಡತ್ತೆ ಸಾಂಗು. ನೋಡಿ ಎಂಜಾಯ್ ಮಾಡಿ, ಅದ್ರ ಜೊತೆಗೆ ಇದ್ರೆ ನೆಮ್ಮದಿ ಆಗಿರ್ಬೇಕಂತ ಹೇಳಿ. ಎಷ್ಟು ಜನರ ನಿದ್ದೆಗೆಡ್ಸತ್ತೋ ಗೊತ್ತಿಲ್ಲ ಈ ಸಾಂಗು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಏನೂ ಮಾಡಿರ್ಲಿಲ್ಲ ಪುಣ್ಯಾತ್ಮ ಈ ಸಾಂಗ್ನ. ಆದ್ರೂ ಎಷ್ಟು ಜನರು ನಿದ್ದೆಗೆಡಿಸಿ ಎಷ್ಟು ಜನರ ನಿದ್ದೆಗೆ ಭಂಗ ಮಾಡತ್ತೋ ಗೊತ್ತಿಲ್ಲ ಈ ಸಾಂಗು. ಇನ್ನು ಹೇಟ್ರಸ್ಗಂತೂ ಹೇಳಲೇಬೇಕಾಗಿಲ್ಲ. ಸೊ ಸಖತ್ತಾಗಿ ಸಖತ್ತಾಗಿ ಕೌಂಟ್ರ್ ಕೊಡತ್ತೆ ಈ ಸಾಂಗು. ಅಷ್ಟೇ ನೆಮ್ಮದಿ ಇದೆ ಇದರಲ್ಲಿ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥ ಈ ಸಾಂಗ್ನಲ್ಲಿ ಎಲ್ಲಾನು ಬಂದೋಗಿರುತ್ತೆ, ಎಲ್ಲಾನು ಬಂದೋಗಿರುತ್ತೆ. ಅಷ್ಟು ದೊಡ್ಡ ಮಟ್ಟದ ಹಾವಳಿ ಇಟ್ಟೋಗತ್ತೆ. ನಾನ್ ಮಾತಾಡೋದ್ ಕೇಳೇನೆ ಎಷ್ಟೋ ಜನರು ಅಂಟು ಬೆಂಕಿ ಬಿದ್ದಿರತ್ತೆ. ಇನ್ನ ಸಾಂಗ್ ಬಂದ್ಮೇಲೆ ಸಾಂಗ್ ಕೇಳಿದ್ಮೇಲಂತೂ ಅಯ್ಯೋ ಶಿವನೇ ಹೇಳ್ಬೇಕಾವತ್ತು ಊಟ ಇಲ್ಲದೆ ಮಲ್ಕತ್ತಾವೆ ಬಡಿತಾವೆ. ಅಷ್ಟು ದೊಡ್ಡ ಮಟ್ಟಿಗೆ ಸಾಂಗ್ ಹಿಟ್ಟಾಗತ್ತೆ. ಅರ್ಥ ಆಯ್ತಾ? ಅಷ್ಟು ದೊಡ್ಡ ಮಟ್ಟಿಗೆ ಸಾಂಗು ಹಿಟ್ಟಾಗೋದ್ ಪಕ್ಕ. ಓಕೆ, thank you, ಸಿಗ್ತೀನಿ.